ಧರ್ಮಸ್ಥಳ ಪ್ರಕರಣ ಬಹುಪಾಲು ಸಂದರ್ಭದಲ್ಲಿ ಧರ್ಮಸ್ಥಳದ ಹೆಸರು ಹೇಳಿದ ಕೂಡಲೇ ಆ ಹೆಣ್ಣು ಮಗಳು ಸೌಜನ್ಯ ಕಟ್ಟ ಕಡೆಯದಾಗಿ ಸಿಕ್ಕಂತಹ ಒಂದು ಫೋಟೋ ಕಣ್ಮುಂದೆ ಬಂದುಬಿಡುತ್ತೆ. ಮನುಷ್ಯನಾದವನು ಯಾರು ಹೊಟ್ಟೆಗೆ ಅನ್ನ ತಿಂತಾನೆ ಅಥವಾ ಮುದ್ದೆ ರೊಟ್ಟಿ ಗಂಜಿ, ಅವನಿಗೆ ಹೊಟ್ಟೆಯಲ್ಲಿ ಬೆಂಕಿ ಹೊತ್ಕೋಬೇಕು, ಅಷ್ಟರ ಮಟ್ಟಿಗಿನ ಸಂಕಟ ಆಗತ್ತೆ. ಅದು ಕಂಡು ಕೇಳಿರುವಂತಹ ಸತ್ಯ. ಅದನ್ನು ಬಿಟ್ಟು ಬೇರೆ ಬೇರೆ ಪ್ರಕರಣಗಳಿದ್ದಾವೆ. ಆದರೆ ಇಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ಎಸ್ ಐ ಟಿ ತನಿಖಾಧಿಕಾರಿಗಳು ಎಲ್ಲಾದರೂ ಎಡವಿದ್ರಾ, ತಪ್ಪು ಮಾಡಿದ್ದಾರಾ, ವಿನಾಕಾರಣ ಚಿನ್ನಯ್ಯನನ್ನ ಆರೋಪಿಯನ್ನಾಗಿ ಫಿಟ್ ಮಾಡಿದ್ರ, ಇಷ್ಟೆಲ್ಲ ಅನುಮಾನಗಳು ಮೂಡಲಿಕ್ಕೆ ಕಾರಣಗಳಿದ್ದಾವೆ. ಅಷ್ಟೇ ಅಲ್ಲ, ಸೌಜನ್ಯ ಪ್ರಕರಣದಲ್ಲಿ ಒಂದು ಸ್ಫೋಟಕ ವಿಚಾರ ಈಗ ಬಹುಪಾಲು ಕಡೆ ಚರ್ಚೆ ಆಗ್ತಿರುವಂಥದ್ದು. ಆ ಹೆಣ್ಣು ಮಗಳಿಗೆ ರಾಕ್ಷಸೀಯ ರೀತಿಯಲ್ಲಿ ದೌರ್ಜನ್ಯಕ್ಕೊಳಪಡಿಸಿ ಆಕೆಯನ್ನು ಕೊಂದ್ರಲ್ಲ ಆ ಕಟುಕರು, ನೀಚರು, ಕಚಡಗಳು, ಅಂತಹ ಕೃತ್ಯ ನಡೆಯೋಕೆ ಮೂರು ದಿನ ಮುಂಚೆನೇ ಸಂತೋಷ್ ರಾವ್ನನ್ನು ಅರೆಸ್ಟ್ ಮಾಡಿದ್ರು ಅಲ್ಲಿನ ಪೊಲೀಸರು. ಅಂದರೆ ಆ ಪ್ರಕರಣ ಎಷ್ಟರ ಮಟ್ಟಿಗೆ ಆ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿದೆ, ಎಷ್ಟರ ಮಟ್ಟಿಗೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಿದೆ, ಎಷ್ಟರ ಮಟ್ಟಿಗೆ ಇಡೀ ವ್ಯವಸ್ಥೆ ಆ ಹೆಣ್ಣು ಮಗಳ ಬಾಯಿಗೆ ಮಣ್ಣು ಹಾಕಿದೆ, ನ್ಯಾಯ ಕೊಟ್ಟಿಲ್ಲ. ನಾಚಿಕೆ ಆಗಬೇಕು ಇಡೀ ವ್ಯವಸ್ಥೆಗೆ, ಇಡೀ ವ್ಯವಸ್ಥೆಗೆ. ಆ ಹೆಣ್ಣು ಮಗಳು ನಮ್ಮನೇಲೂ ಆ ಥರದ ಹೆಣ್ಮಕ್ಳು ಇರ್ತಾರೆ. ಸೌಜನ್ಯ ಅಂದರೆ ಯಾರು ಕುಸುಮಾವತಿಯವ್ರ ಮಗಳಷ್ಟೇ ಆಗಿಲ್ಲ, ಇವತ್ತು ನಮ್ಮ ಮನೆಗಳಲ್ಲಿರುವಂತಹ ತಂಗಿನೋ ತಾಯಿನೋ ಅಕ್ಕನೋ ಆಗಿದ್ದಾರೆ. ಆದರೆ ಆಕೆಗೆ ನ್ಯಾಯ ಸಿಗದಿರೋದಕ್ಕೆ ಕಾರಣವಾಗಿದ್ದು ಇಡೀ ವ್ಯವಸ್ಥೆ ಅನ್ನೋದು ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರ ಜೊತೆಯಲ್ಲಿ ಒಂದು ನ್ಯಾಯ ಸಿಗಬೇಕು, ಆ ಒಂದು ಖಿನ್ನತೆಯಿಂದ ನಾನು ನೋಡಿದ ಪ್ರಕರಣಗಳಿಂದ ನೊಂದಿದ್ದೀನಿ, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಸಾಕ್ಷಿ ಹೇಳ್ತೀನಿ ಅಂತ ಬಂದಂಥವನನ್ನು, ಚಿನ್ನಯ್ಯನನ್ನು, ದೂರುದಾರನನ್ನು ಆರೋಪಿಯನ್ನಾಗಿ ಕೂಡ ಫಿಟ್ ಮಾಡಿಕೊಂಡಿದ್ದಂತಹ ತನಿಖಾಧಿಕಾರಿಗಳು ಇದೀಗ ಕೋರ್ಟ್ನ ಮುಂದೆ ಸರಿಯಾದ ವಿಚಾರವನ್ನು, ಸರಿಯಾದ ಸತ್ಯವನ್ನು ಹೇಳಬೇಕಾಗಿದೆ. ಜಾಮೀನು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ? ಧರ್ಮಸ್ಥಳ ಪ್ರಕರಣದ ಸತ್ಯ ಬಯಲಾಗಿದೆ, ಈಗ ಆ ಸೀಕ್ರೆಟ್ ರಿವೀಲ್ ಆಗಿದೆ ಒಂದು ಹಂತಕ್ಕೆ ಅನ್ನುವಂಥದ್ದು ವಿಚಾರ. ಮಂಗಳೂರಿನ ಕೋರ್ಟ್ ಸುಮಾರು ಷರತ್ತುಗಳನ್ನು ಹಾಕಿ ಚಿನ್ನಯ್ಯನನ್ನು ಯಾಕೆ ಹೊರಗೆ ಬಿಟ್ಟರು? ಹಾಗಿದ್ರೆ ಅವನೇ ತಪ್ಪು ಮಾಡಿದಾನೆ, ಅವನು ಕಳ್ಳ ಸುಳ್ಳ ಎಲ್ಲ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕೊಟ್ಟಂತಹ ಜಡ್ಜ್ಮೆಂಟ್. ಈಗ ಆ ಪೇಪರ್ ಬೋಂಡಾ ಕಟ್ಟುವಂತಹ ಜಡ್ಜ್ಮೆಂಟನ್ನು ಪಕ್ಕಕ್ಕೆಸೆದು ಗೌರವಾನ್ವಿತ ನ್ಯಾಯಪೀಠ ಜಾಮೀನನ್ನು ಕೊಟ್ಟಿದೆ. ಹನ್ನೊಂದು ಪಾಯಿಂಟ್ಸ್ಗಳು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಒಂದೊಂದು ವಿಚಾರವೂ ಕೂಡ ಈಗ ಸ್ಫೋಟಕವಾದಂತಹ ಸಂಗತಿಗಳನ್ನು, ಸತ್ಯವನ್ನು ಬಯಲು ಮಾಡ್ತಿವೆ, ಸೀಕ್ರೆಟ್ಗಳನ್ನು ರಿವೀಲ್ ಮಾಡ್ತಿವೆ. ನೋಡಿ, ಮೊದಲನೇದು, ಎಸ್ ಐ ಟಿ ಹದಿನೆಂಟು ಸ್ಥಳಗಳಲ್ಲಿ ಹುಡುಕಾಟ ನಡೆಸಿದಾಗ ಮೂರು ಕಡೆ ಮಾನವ ಮೂಳೆಯ ಅವಶೇಷಗಳು ಪತ್ತೆಯಾದವು. ಅವತ್ತು ತನಿಖಾಧಿಕಾರಿ ಆರೋಪಿಯನ್ನು ಮತ್ತೆ ವಿಚಾರಿಸಿದಾಗ ಬುರುಡೆಯನ್ನು ನಾನು ಹೊರಗೆ ತಂದಿಲ್ಲ, ಹೊರಗೆ ನಾನು ತೆಗೆದಿಲ್ಲ, ಇತರ ವ್ಯಕ್ತಿಗಳ ಸೂಚನೆಯ ಮೇರೆಗೆ ದೂರು ಕೊಟ್ಟಿದ್ದೇನೆ ಅಂತ ಹೇಳಿದ್ದ. ಈ ಬಗ್ಗೆ B N S B N S S ಕಲಂ ಒನ್ ಏಯ್ಟಿ ತ್ರೀ ಅಡಿಯಲ್ಲಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ. ಅದರ ಅರ್ಥ ಅದನ್ನು ಹೊರಗೆ ತೆಗೆದಿದ್ದು ನಾನಲ್ಲ, ನಾನು ದೂರು ಕೊಟ್ಟಿದ್ದೀನಿ. ಅದರಲ್ಲಿ ಆತನ ತಪ್ಪೇನಿದೆ? ಎಂದೋ ಒಂದು ಪ್ರಕರಣ ಆಗಿದೆ ಅಂದರೆ ಅದನ್ನು ಪೊಲೀಸರ ಗಮನಕ್ಕೆ ತರೋದು ಕೂಡ ಘನಘೋರ ಅಪರಾಧ ಅಂದರೆ ಒಂದು ಪ್ರಕರಣಗಳು ದಾಖಲಾಗೋದೇ ಇಲ್ಲ. ಎರಡನೇ ಪಾಯಿಂಟ್ ಜಾಮೀನು ಕೊಡಲಿಕ್ಕೆ ಕಾರಣವಾಗಿತ್ತು. ಮೂಳೆ ಮತ್ತು ಮಣ್ಣನ್ನು ನಾನು ಸಂಗ್ರಹಿಸಿಲ್ಲ, ಇತರರು ಕೊಟ್ಟಿದ್ದು, ಅವರ ಸೂಚನೆ ಮೇರೆಗೆ ಪೊಲೀಸರಿಗೆ ಒಪ್ಪಿಸಿದ್ದೇನೆ. ಇಲ್ಲೂ ಕೂಡ ಚಿನ್ನಯ್ಯನದ್ದು ಯಾವ ತಪ್ಪಿದೆ? ತಪ್ಪಿಲ್ಲ. ಕೋರ್ಟ್ ಈ ಹೇಳಿಕೆಯನ್ನು ಕೂಡ ಸರಿಯಾಗಿ ಅರ್ಥೈಸಿಕೊಂಡಿದೆ. ಇನ್ನು ಮೂರನೇ ವಿಚಾರ, ಆರೋಪಿಯ ವಿರುದ್ಧ ಯಾವುದೇ ಸಮಂಜಸವಾದ ಆಧಾರಗಳಿಲ್ಲ ಆತ ಆರೋಪಿ ಅನ್ಲಿಕ್ಕೆ. ಎಸ್ ಐ ಟಿ ಸರಿಯಾದ ತನಿಖೆ ಮಾಡದೆ ತಪ್ಪಾಗಿ, ಇನ್ನೊಂದ್ಸಲ ಹೇಳ್ತೀನಿ, ಎಸ್ ಐ ಟಿ ಸರಿಯಾದ ತನಿಖೆ ಮಾಡದೆ ತಪ್ಪಾಗಿ ವಿವಿಧ ಅಪರಾಧಗಳನ್ನು ಹೊರಿಸಿದೆ. ಯಾರ ಮೇಲೆ? ಚಿನ್ನಯ್ಯನ ಮೇಲೆ. ಕೋರ್ಟ್ ಹೇಳಿರುವಂಥದ್ದು, ನಾನು ಹೇಳ್ತಿರುವಂಥದ್ದಲ್ಲ. ಮತ್ತೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಭಜನಾ ಮಂಡಳಿ ಹೇಳ್ತಿಲ್ಲ ಇದನ್ನ, ಕೋರ್ಟ್ ಹೇಳಿರುವಂಥದ್ದು. ಆರೋಪಿ ಎಲ್ಲಿಯೂ ನಾನು ಇಷ್ಟು ಶವಗಳನ್ನು ಹೂಳಿದ್ದೇನೆ ಎಂದು ನಿಖರವಾಗಿ ಹೇಳಿಲ್ಲ, ಹಾಗೂ ಸೂಕ್ತವಾದ ಸ್ಥಳದಲ್ಲಿ ಮೂಳೆಗಳು ಸಿಗುತ್ತವೆ ಎಂಬ ಭರವಸೆಯನ್ನೂ ನೀಡಿಲ್ಲ. ಆದರೂ ಆತನನ್ನು ಆರೋಪಿಯನ್ನಾಗಿ ಫಿಟ್ ಮಾಡಿ ಜೈಲಲ್ಲಿ ಕೂರಿಸಿಕೊಂಡಿದ್ದಂತಹ ತನಿಖಾಧಿಕಾರಿಗಳು ಈಗ ಕೋರ್ಟ್ಗೆ ಉತ್ತರ ಕೊಡಬೇಕಿದೆ. ಆತನಿಗೆ ಜಾಮೀನು ಕೊಡಲಿಕ್ಕೆ ಕೋರ್ಟ್ ಈ ಅಂಶವನ್ನು ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಈ ಪಾಯಿಂಟನ್ನು ತಪ್ಪು ಸಾಕ್ಷ್ಯ ನೀಡಿದ ಕಾರಣಕ್ಕೆ ಅವನನ್ನು ಬಂಧಿಸುವುದು ಸರಿಯಲ್ಲ. ಆರೋಪಿಯ ಹೇಳಿಕೆಯಂತೆ ಅವನಿಗೆ ಸೂಚನೆ ನೀಡಿದವರ ಬಗ್ಗೆ ಎಸ್ ಐ ಟಿ ಯಾವುದೇ ತನಿಖೆ ಮಾಡಿಲ್ಲ. ಈಗ ಅವನಿಗೆ ಯಾರೆಲ್ಲ ಹೇಳಿದ್ರು ಅವರನ್ನ ಕರೆಸಿ ಈಗ ತನಿಖೆ ನಡೆಸಬೇಕಿದೆ. ಎಸ್ ಐ ಟಿ ಅದನ್ನು ಮಾಡುತ್ತೆ. ಅದೇ ರೀತಿಯಲ್ಲಿ ಕೋರ್ಟ್ನ ಇದೇ ವಾದವನ್ನು ಪರಿಗಣಿಸೋದೇ ಆದರೆ, ಇದೇ ಪಾಯಿಂಟ್ನ ಪರಿಗಣಿಸೋದೇ ಆದರೆ, ಅಸಂಬದ್ಧವಾಗಿ ದೂರನ್ನು ದಾಖಲಿಸಿದ ಸುಜಾತಾ ಭಟ್ ಅವರನ್ನ ಯಾಕೆ ಹೊರಗೆ ಬಿಟ್ರು? ಒಬ್ಬ ದಲಿತ ಚಿನ್ನಯ್ಯನನ್ನ ಯಾಕೆ ಫಿಟ್ ಮಾಡಿದ್ರು? ಜನ, ನನಗೂ ಗೊತ್ತಿಲ್ಲ, ಜನ ಇದನ್ನ ಗ್ರಹಿಸ್ತಾರೆ, ಅರ್ಥ ಮಾಡ್ಕೋತಾರೆ. ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಒಬ್ಬ ದಲಿತ ಚಿನ್ನಯ್ಯನನ್ನ ಹಣೀತು, ತಿಂಗಳಗಟ್ಟಲೆ ಜೈಲಲ್ಲಿ ಕೂರಿಸ್ತು. ಇಡೀ ಇಲಾಖೆಯ ಬಗ್ಗೆ ಒಂದು ನಂಬಿಕೆ ಹೇಗಿಟ್ಕೋಬೇಕು ಎಲ್ಲವನ್ನೂ ಕೂಡ ಜನ ಅರ್ಥ ಮಾಡ್ಕೋತಾರೆ.
ಮುಂದಿನ ಪಾಯಿಂಟ್, ಎಸ್ I T ದುರುದ್ದೇಶದಿಂದ ಜಾಮೀನು ನೀಡಬಾರದೆಂದು ವರದಿ ಸಲ್ಲಿಸಿದ್ದು ಕೋರ್ಟ್ ಹೇಳ್ತಿದೆ. ಎಸ್ I T ದುರುದ್ದೇಶದಿಂದ ಜಾಮೀನು ನೀಡಬಾರದೆಂದು ವರದಿ ಸಲ್ಲಿಸಿದ್ದು ಹೆಚ್ಚಿನ ಅಪರಾಧಗಳಿಗೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ಇಲ್ಲ, ಆರೋಪಿ ಇನ್ನೂ ಬಂಧನದಲ್ಲಿ ಇರಬೇಕಾದ ಅವಶ್ಯಕತೆ ಇಲ್ಲ, ತನಿಖೆ ಬಹುತೇಕ ಪೂರ್ಣವಾಗಿದೆ ಈ ಪ್ರಕರಣ. ಚಿನ್ನಯ್ಯ ಸುಳ್ಳು ಹೇಳಿದನ ಇಲ್ವಾ ಮತ್ತೊಂದು ಮಗದೊಂದು. ಈತ ಮಾಡಿರುವಂಥದ್ದು ಮರಣದಂಡನೆಗೆ ಸಮನಾದಂತಹ ಪ್ರಕರಣ ಅಲ್ಲ. ಆತನನ್ನು ಇನ್ನೂ ಕೂರಿಸ್ಕೊಂಡ್ಲಿಕ್ಕೆ ಈ ಎಲ್ಲ ಅಂಶಗಳ ಜೊತೆಯಲ್ಲಿ ಎಸ್ ಐ ಟಿ ದುರುದ್ದೇಶದಿಂದ ಜಾಮೀನು ನೀಡಬಾರದು ಅಂತ ವರದಿ ಸಲ್ಲಿಸಿದೆ ಅನ್ನೋದನ್ನು ಕೋರ್ಟ್ ಹೇಳಿದೆ. ಅಲ್ಲಿಗೆ ಎಸ್ ಐ ಟಿಯ ಬಗ್ಗೆ ಇದ್ದಂತಹ ನಂಬಿಕೆ ಎಲ್ಲಿಗೆ ಬಂದು ನಿಲ್ಲಬಹುದು? ಕೋರ್ಟ್ ಮುಂದೆ ಎಲ್ಲವೂ ತಪ್ಪು ಯಾರೇ ಮಾಡಿದ್ರು, ಯಾರೇ ಮಾಡಿದ್ರು, ಚಿನ್ನಯ್ಯ ಮಾಡಿದ್ರು ತಪ್ಪೆ, ತನಿಖಾಧಿಕಾರಿಗಳು ಎಡವಿದ್ರೂ ಕೂಡ ಅದು ತಪ್ಪು ಅಂತ ಕೋರ್ಟ್ ಹೇಳುತ್ತೆ. ಇಡು ಈ ನೆಲದ ಕಾನೂನುಗಳಿಗೆ ಎಲ್ಲರೂ ತಲೆಬಾಗಲೇಬೇಕು. ನಾನು ಎಲ್ಲೋ ಟಾಪಲ್ಲಿ ಕೂತಿದ್ದೀನಿ ಅಂದರೂ ಅಷ್ಟೇ, ನೆಲದ ಮೇಲೆ ಮಣ್ಣಿನ ಮಣ್ಣಿಗೆ ತಾಕ್ಕೊಂಡು ಕೂತಿದ್ದೀನಿ ಅಂದರೂ ಅಷ್ಟೇ, ಅವನು ಕೇಳಲೇಬೇಕು. ಮುಂದಿನ ಪಾಯಿಂಟ್, ಆರೋಪಿ ಎಷ್ಟು ಶವಗಳನ್ನು ಹೂಳಿದ್ದಾನೆ ಎಂದು ಗೊತ್ತಿಲ್ಲವೆಂದು ಮೊದಲೇ ಹೇಳಿದ್ದಾನೆ. ಶವ ಸುಟ್ಟ ಸ್ಥಳ ನದಿಯ ಪಕ್ಕದಲ್ಲಿದ್ದು ಮಳೆ ಮತ್ತು ನೀರಿನಿಂದ ಮರಗಳು ಬೆಳೆದಿರಬಹುದು, ಹೀಗಾಗಿ ಮೂಳೆಗಳು ಹರಿದು ಹೋಗಿರಬಹುದು. ಆರೋಪಿ ಎಸ್ ಐ ಟಿ ಜೊತೆಗೆ ಹಲವು ದಿನ ಮೂಳೆ ಹುಡುಕುವ ಕಾರ್ಯದಲ್ಲಿ ಸಹಕರಿಸಿದ್ದಾನೆ, ಕೈ ಎತ್ತಿಲ್ಲ. ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ಇದ್ದಾನೆ, ತೋರಿಸಿದಾನೆ, ಕೊಚ್ಕೊಂಡು ಹೋಗಿದೆ. ಅದಕ್ಕೆ ಆತನದ್ದು ತಪ್ಪೇನು? ತುಂಬ ನೇರವಾಗಿ ಕೋರ್ಟ್ ಮೆನ್ಷನ್ ಮಾಡಿರುವಂತಹ ಪಾಯಿಂಟ್. ಮೂರು ಸ್ಥಳಗಳಲ್ಲಿ ಮೂಳೆಗಳು ಸಿಕ್ಕಾಗ ಎಸ್ ಐ ಟಿ ಆರೋಪಿಯನ್ನ ಸಂಶಯದ ಆಧಾರದ ಮೇಲೆ ಆರೋಪಿಯನ್ನಾಗಿಸಿದೆ. ಅಪರಾಧ, ಈ ಅಪರಾಧ ಮರಣದಂಡನೆಗೆ ಒಳಪಟ್ಟಿಲ್ಲ, ಆ ಕಾರಣಕ್ಕೋಸ್ಕರ ಜಾಮೀನು ಕೊಟ್ಟಿದ್ದಾರೆ. ದಾಖಲೆಗಳ ಪ್ರಕಾರ ದೂರುದಾರನೇ ಆರೋಪಿ ಆಗಿದ್ದಾನೆ. ಮೊದಲನೇ ಹಂತದಲ್ಲಿ ಆರೋಪಿಸಿರುವ ಅಪರಾಧ ಗಂಭೀರ ಮರಣದಂಡನೆ ಹೊಂದಿಲ್ಲ, ಸೊ ಜಾಮೀನು ಸಿಕ್ಕಿದೆ. ಆರೋಪಿ ಕಳೆದ ಮೂರು ತಿಂಗಳಿನಿಂದ ಬಂಧನದಲ್ಲಿದ್ದಾನೆ. ಆರಂಭದಲ್ಲಿ ಹದಿಮೂರು ದಿನ ಮಾತ್ರ ಪೊಲೀಸ್ ಕಸ್ಟಡಿಯಲ್ಲಿದ್ದ, ಮುಂದಿನ ಕಸ್ಟಡಿ ಬೇಡವೆಂದು ಪೊಲೀಸರು ಯಾವುದೇ ಕಾರಣ ಸಲ್ಲಿಸಿಲ್ಲ, ಆ ಕಾರಣಕ್ಕೋಸ್ಕರ ಜಾಮೀನು ಕೊಟ್ಟಿದ್ದಾರೆ. ಆರೋಪಿ ಶಾಶ್ವತ ವಿಳಾಸದಲ್ಲೇ ಇದ್ದಾನೆ, ಇವನ ಹಾಜರಾತಿಯನ್ನು ಕಲ್ಪಿಸಿಕೊಳ್ಳಬಹುದು, ಸಾಕ್ಷಿದಾರರಿಗೆ ಧಮಕಿ ಕೊಡಲಿದ್ದಾನೆ ಎಂಬ ಆಧಾರವಿಲ್ಲ. ಜೈಲು ಅಪರ ಅಪವಾದ ಜಾಮೀನು ನಿಯಮ ಎಂಬ ತತ್ವ ಅನ್ವಯಿಸುತ್ತೆ, ಆ ಕಾರಣಕ್ಕೋಸ್ಕರ ಜಾಮೀನು ಕೊಟ್ಟಿದ್ದಾರೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಜಾಮೀನು ನೀಡದಿದ್ದರೆ ಮುಂಚಿತ ಶಿಕ್ಷೆಯಂತಾಗುತ್ತದೆ. ಸರ್ಕಾರದ ಆತಂಕಗಳನ್ನು ಷರತ್ತುಗಳ ಮೂಲಕ ತಡೆಗಟ್ಟಬಹುದು, ಹೀಗಾಗಿ ಜಾಮೀನು ನೀಡುವುದು ಸಮಂಜಸ.
ಇಲ್ಲಿ ತುಂಬ ಸ್ಪಷ್ಟವಾಗಿ ಎಸ್ ಐ ಟಿ ಬೇಕಂತಲೇ ಚಿನ್ನಯ್ಯನನ್ನು ಫಿಟ್ ಮಾಡ್ತಾ ಅಥವಾ ಎಡವಿದೆಯಾ, ಹನ್ನೊಂದು ಪಾಯಿಂಟ್ಸ್ ಕೋರ್ಟ್ ಮೆನ್ಷನ್ ಮಾಡಿರೋ ಪಾಯಿಂಟ್ಸ್ ನೇರವಾಗಿ ಹೇಳ್ತಾ ಇದೆ. ಈ ಹಿಂದೆ ಎಸ್ ಐ ಟಿ ಬಗ್ಗೆ ಒಂದಷ್ಟು ಅಪಸ್ವರಗಳು ಕೇಳಿ ಬಂದಿತ್ತು. ಆ ಅಪಸ್ವರಗಳಿಗೆ ಪೂರಕವಾಗಿ ಇವತ್ತು ಮಂಗಳೂರಿನ ಕೋರ್ಟ್ ಹನ್ನೊಂದು ಪಾಯಿಂಟ್ಸನ್ನು ಮೆನ್ಷನ್ ಮಾಡಿದೆ ಅಂದರೆ ಈ ನೆಲದ ಕಾನೂನುಗಳ ಅಡಿಯಲ್ಲಿ ಎಸ್ ಐ ಟಿ ಕೂಡ ಈಗ, ಯಾಕಂದರೆ ಸುಳ್ಳು ಸಾಕ್ಷಿ ಮತ್ತು ಸುಳ್ಳು ಸಾಕ್ಷ್ಯ ಸೃಷ್ಟಿ B N S S two twenty eight two twenty nine ಅಡಿಯಲ್ಲಿ ಈ ಕೇಸ್, ಈ ತನಿಖೆ ನಡೆದಿತ್ತು. ಇದು ಕೇವಲ ಇಷ್ಟೇ. ಇನ್ನು ನಾಪತ್ತೆಯಾದ ಪ್ರಕರಣಗಳು, ಅಸಹಜ ಸಾವಿನ ಪ್ರಕರಣಗಳು, ಅಲ್ಲಿ ಸಿಕ್ಕಂತಹ ಶವ ಸಂಸ್ಕಾರಗಳು ಅಷ್ಟು ಪೂರ್ತಿಯಾಗಿ ಇನ್ನೂ ತನಿಖೆ ಆಗೇ ಇಲ್ಲ. ಆದರೆ ಈಗ ಕೋರ್ಟ್ ಎಸ್ ಐ ಟಿ ಕಡೆ ಬೊಟ್ಟು ಮಾಡಿ ತೋರಿಸ್ತಿದೆ ಅಂದರೆ ಪ್ರಮುಖರು ಯಾರಿದ್ರು ಅವರಿಗೆ ಈಗ ಆತಂಕ ಶುರುವಾಗತ್ತೆ. ಈ ನೆಲದ ಕಾನೂನು, ಆ ಕಾನೂನಿನ ಪ್ರಕ್ರಿಯೆಗಳು ಹೇಗಿರುತ್ತೆ, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ನಿಮಗೆ ಯಾವ ರೀತಿ ಅರ್ಥ ಮಾಡಿಸ್ತಾವೋ ಅದೇ ರೀತಿ ಇರುತ್ತೆ. ಆದರೆ ನೀವು ಅದನ್ನು ಸರಳವಾಗಿ ಸುಲಭವಾಗಿ ಅರ್ಥ ಮಾಡಿಕೊಂಡ್ರೆ ಅರೆ ಇದು ಹೀಗೆ ನಡೆಯುತ್ತಾ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಈಗ ಎಸ್ ಐ ಟಿ ವರದಿ ಇನ್ನೂ ಬಹಿರಂಗನೇ ಆಗಿಲ್ಲ. ಕೋರ್ಟ್ಗೆ ಸಬ್ಮಿಟ್ ಮಾಡಿದ ಮೇಲೆ ಅದು ಪಬ್ಲಿಕ್ ಡಾಕ್ಯುಮೆಂಟ್ ಆಗಬೇಕಿತ್ತು. ಯಾರಾದರೂ ಓದ್ಕೊಂಡು ಎಸ್ ಐ ಟಿ ತನಿಖೆಯಲ್ಲಿ ಏನಿದೆ, ಸರಿ ಇದೆಯಾ ತಪ್ಪಿದೆಯಾ ಅನ್ನೋದನ್ನು ಕೂಡ ಜನ ಅರ್ಥ ಮಾಡ್ಕೋಬೇಕಿತ್ತು. ಅಥವಾ ಪ್ರಶ್ನೆ ಮಾಡುವಂಥವ್ರು ಕೋರ್ಟ್ಗೆ ದಾವೆ ಹೂಡ್ತಿದ್ರು. ಆದರೆ ಇನ್ನೂ ಅದು ಯಾರಿಗೂ ಸಿಕ್ಕಿಲ್ಲ. ಎಸ್ ಐ ಟಿ ತನಿಖಾಧಿಕಾರಿಗಳು ಏನು ಮಾಡ್ತಿದ್ದಾರೆ? ಎಸ್ ಐ ಟಿ ತನಿಖಾಧಿಕಾರಿಗಳು ದುರುದ್ದೇಶದಿಂದ ಆತನಿಗೆ ಜಾಮೀನು ಸಿಗಬಾರ್ದು ಅಂತ ವರದಿ ಸಬ್ಮಿಟ್ ಮಾಡಿದ್ರು ಅನ್ನೋದನ್ನ ಕೋರ್ಟ್ ಹೇಳ್ತಿದೆ, ನಾವು ಹೇಳ್ತಿರೋದಲ್ಲ. ತಪ್ಪು ತಪ್ಪಾಗಿ ಆರೋಪಗಳನ್ನು ಹೊರಿಸಿದೆ, ದಾಖಲೆಗಳಿಲ್ಲ. ಹಾಗಿದ್ರೆ ಒಂದು ಸಣ್ಣ ಪ್ರಕರಣ ಧರ್ಮಸ್ಥಳ ಕೇಸ್ನಲ್ಲಿ ಇದು ಸಣ್ಣ ಪ್ರಕರಣ, ಈ ಥರದ್ದು ಇನ್ನೂ ಮೂರ್ನಾಲ್ಕು ಪ್ರಕರಣಗಳ ತನಿಖೆ ಬಾಕಿ ಇದೆ, ಮುಗ್ದಿಲ್ಲ, ಯಾವುದೂ ಮುಗ್ದಿಲ್ಲ, ಯಾರಿಗೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ, ನೀವು ನಿಮಗೆ ಒಂದು ಜಡ್ಜ್ಮೆಂಟೇ ಕೊಟ್ಟಿಲ್ಲ. ಫಸ್ಟ್ ಆಫ್ ಆಲ್ ಇವ್ರು ಯಾರೂ ತಪ್ಪೇ ಮಾಡಿಲ್ರಪ್ಪ, ಎಲ್ಲರೂ ಸಾಚಗಳು ಅಂತ ಯಾರ ಬಗ್ಗೆನೂ ಹೇಳಿಲ್ಲ. ದೂರುದಾರರಿರಬಹುದು, ದೂರನ್ನು ಹೊತ್ತವರಿರಬಹುದು, ಯಾರಿಗೂ ಕೂಡ ಕ್ಲೀನ್ ಚೀಟ್ ಸಿಕ್ಕಿಲ್ಲ. ತನಿಖಾಧಿಕಾರಿಗಳು ಎಲ್ಲೋ ಎಡವಿರುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು ಕೋರ್ಟ್ ಮೆನ್ಷನ್ ಮಾಡಿದೆ ತನ್ನ ಹನ್ನೊಂದು ಪಾಯಿಂಟ್ಗಳಲ್ಲಿ, ಅದು ಚಿನ್ನಯ್ಯನಿಗೆ ಕೊಟ್ಟಂತಹ ಜಾಮೀನಿನ ಸಂದರ್ಭದಲ್ಲಿ. ಈಗ ಚಿನ್ನಯ್ಯ ಯಾರ ಬಗ್ಗೆ ಎಲ್ಲ ಉಲ್ಲೇಖ ಮಾಡಿದಾನೆ, ಅವರ ಅವರ ತನಿಖೆ ನಡೆಯುತ್ತೆ. ಆ ತನಿಖೆಯ ನಂತರ ಕೂಡ ಅವರ ಮೇಲೆ ಇರುವ ಆರೋಪ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ರುಜುವಾತಾದ ಮೇಲೆ ಈ ಒಂದು ಸಣ್ಣ ಪ್ರಕರಣ ಕ್ಲಿಯರ್ ಆಗಬಹುದು, ಒಂದು ಕ್ಲಾರಿಟಿ ಲೆವೆಲ್ಗೆ ಬರಬಹುದು. ಇನ್ನುಳಿದವು ಅಪಹರಣ ಪ್ರಕರಣಗಳು, ಅಸಹಜ ಸಾವಿನ ಪ್ರಕರಣಗಳು, ನೂರಾರು ಶವಗಳನ್ನು ಹೂತು ಹಾಕಿದ ಈ ಎಲ್ಲ ಪ್ರಕರಣಗಳ ತನಿಖೆ ನಡೆಯುತ್ತೆ. ಆದರೆ ಇತ್ತೀಚೆಗೆ ಚರ್ಚೆಯಾಗಿದ್ದು ಸಂತೋಷ್ ರಾವ್ನನ್ನು ಸೌಜನ್ಯ ಡೆಡ್ ಬಾಡಿ ಸಿಗೋಕೆ ಮೂರು ದಿನ ಮುಂಚೆನೇ ಅರೆಸ್ಟ್ ಮಾಡಿದ್ರು ಅಲ್ಲಿನ ಪೊಲೀಸರು. ಈಗ ಚಿನ್ನಯ್ಯನನ್ನು ಬೇಕಂತ ಫಿಟ್ ಮಾಡಿದ್ರು ಅನ್ನೋದನ್ನು ಕೋರ್ಟ್ಗಳೇ ಹೇಳ್ತಿವೆ ಅನ್ನೋದಾದರೆ ವ್ಯವಸ್ಥೆಯನ್ನು ನೆಚ್ಚಿಕೊಂಡು ನ್ಯಾಯ ಪಡೆಯೋದು ಕಷ್ಟ ಆಗುತ್ತೆ. ಆದರೆ ಈ ನೆಲದ ನ್ಯಾಯಪೀಠ ಸತ್ಯಮೇವ ಜಯತೆ ಅನ್ನುವಂತಹ ಉದ್ಘೋಷವನ್ನು ಸಾರಿ ಸಾರಿ ಹೇಳುವ ಇಲ್ಲಿನ ನೆಲದ ಕಾನೂನುಗಳು ಇವತ್ತಲ್ಲ ನಾಳೆ ತಡವಾಗಿ ಆದರೂ ನ್ಯಾಯ ಯಾರಿಗೆ ಸಲ್ಲಬೇಕೋ ಅವರಿಗೆ ಕೊಡಿಸುತ್ತೆ ಅನ್ನುವಂಥದ್ದು ಜೀವಂತ ಸಾಕ್ಷಿ. ಅದಾಗತ್ತೆ, ಲೇಟ್ ಆಗಬಹುದು. ಆ ಕಾರಣಕ್ಕೋಸ್ಕರನೇ ಹೇಳುವಂಥದ್ದು ಸತ್ಯಮೇವ ಜಯತೆ. ಹಾಗಿದ್ರೆ ಇಡೀ ಪ್ರಕರಣದ ಬಗ್ಗೆ ನಿಮ್ಗೇನು ಅನ್ನಿಸ್ತಿದೆ? ಎಸ್ ಐ ಟಿ ಚಿನ್ನಯ್ಯನನ್ನು ಈ ರೀತಿ ಫಿಟ್ ಮಾಡಿದೆ ಅನ್ನೋದಾದರೆ ಅದೇ ರೀತಿ ದೂರು ಕೊಟ್ಟಂತಹ ಸುಜಾತ ಭಟ್ ವಿಚಾರವಾಗಿ ಯಾಕೆ ಇಷ್ಟೊಂದು ಲೀನಿಯನ್ಸ್ ತೋರಿಸಿದ್ರು? ಕಮೆಂಟ್ ಮಾಡಿ.